ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿದೆ. ವಿಶ್ವವಿದ್ಯಾಲಯದ ಹಣಕಾಸು ವಿಭಾಗದಲ್ಲಿ ಹಣದ ಅವ್ಯವಹಾರ ಆರೋಪ ಕೇಳಿ ಬರ್ತಾ ಇದೆ. ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಕೇಳಿ ಬರ್ತಾ ಇದೆ. ವಿಶ್ವವಿದ್ಯಾಲಯದ ಹಣಕಾಸು ವಿಭಾಗದಲ್ಲಿ ಹಣದ ಅವ್ಯವಹಾರ ಆಗಿರುವ ಆರೋಪ ಕೇಳಿ ಬಂದಿದ್ದು, ವಿಶ್ವವಿದ್ಯಾಲಯದ ಹಣಕಾಸು ಅಕೌಂಟೆಂಟ್ನಿಂದ ಈ ಒಂದು ಕೋಟ್ಯಾಂತರ ರೂಪಾಯಿ ಗುಳುಮಾಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ತುರ್ತು ಭತ್ಯೆ ಹೆಸರಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ವಂಚನೆ ಮಾಡಿದ್ದ ಈತ ವಿಶ್ವವಿದ್ಯಾಲಯದ ಅಕೌಂಟೆಂಟ್ ಈಗ ಶರಣಾಗಿದ್ದಾನೆ. ಪುಗಾರ್ ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇತ್ತು. ದೃಶ್ಯದಲ್ಲಿ ಗಮನಿಸಬಹುದು, ಈತನೇ ಆತ ಅಕೌಂಟೆಂಟ್. ಈತನ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿತ್ತು ಲಂಚದು. ಹೀಗಾಗಿ ವಿಶ್ವವಿದ್ಯಾಲಯದ ಸಿಬ್ಬಂದಿ ಸಂಬಳದ ಜೊತೆಗೆ ಹೆಚ್ಚುವರಿ ತುರ್ತು ಭತ್ಯೆ ಹಾಕ್ತಿದ್ದ ಅನ್ನೋ ಆರೋಪ ಕೂಡ ಕೇಳಿ ಬರ್ತಿದ್ದು, ಬಳಿಕ ಮಿಸ್ ಆಗಿ ಬಂದಿದೆ ಅಂತ ಹಣ ವಾಪಸ್ ಪಡೆಯುತ್ತಿದ್ದ. ಸರ್ಕಾರದ ಅಕೌಂಟೆಂಟ್ನಿಂದ ಬಂದ ಹಣವನ್ನ ತನ್ನ ಸ್ವಂತ ಖಾತೆಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದ. ಹೊರಗುತ್ತಿಗೆ ಆಧಾರದಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸಕ್ಕೆ ಸೇರಿದ್ದಂಥ ಈತ ಈಗ ಶರಣಾಗಿದ್ದಾನೆ ಪೊಲೀಸರಿಗೆ. ಕಳೆದ 10 ವರ್ಷಗಳಿಂದ ವಿಶ್ವವಿದ್ಯಾಲಯದ ಹಣಕಾಸು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದ ಹಣ ಲೂಟಿ ಈಗ ಬೆಳಕಿಗೆ ಬರ್ತಿದ್ದಂತೆ ವಿಶ್ವವಿದ್ಯಾಲಯದಿಂದ ಶರಣನ್ನ ಕಿಕ್ಔಟ್ ಮಾಡಲಾಗಿದೆ. ಅಕ್ಟೋಬರ್ 16ರಂದು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸಭೆ ಕರೆದಿರುವಂಥ ಆಡಳಿತ ಮಂಡಳಿ ಸಿಂಡಿಕೇಟ್ ಸಭೆಯಲ್ಲಿ ಹಣ ಲೂಟಿ ಮಾಡಿರುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಬಳಿಕ ಮುಂದಿನ ಕಾನೂನು ಕ್ರಮಕ್ಕೆ ಮುಂದಾಗಲಿದ್ದಾರೆ ವಿಶ್ವವಿದ್ಯಾಲಯದವರು. ಬಳಿಕ ಸರ್ಕಾರದ ಅಕೌಂಟ್ನಿಂದ ಬಂದ ಹಣವನ್ನು ತನ್ನ ಸ್ವಂತ ಖಾತೆಗೆ ಈತ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದಂತೆ. ಹೀಗಾಗಿ ಹೊರಗುತ್ತಿಗೆ ಆಧಾರದಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿದ್ದವನ್ನ ಈಗ ಅಮಾನತು ಮಾಡಿದ್ರು ಹೇಳಕ್ ಬರೋದಿಲ್ಲ.
ಇಲ್ಲಿಂದ ಮಾಡಿದವ್ರು ಕೂಡ ಹಂಗೆ ಅವಾಗಲೇ ಏನಾದರೂ ಮಾಡಿದರೆ, ಆ ತಂತ್ರಾಂಶದಲ್ಲೇ ಮಾಡಿದರೆ, ಸೊ ಎಷ್ಟು ಜನಕ್ಕೆ ಮಾಡ್ಯಾರ ಅದ್ರ ಮೇಲೆ ಹೋಗ್ತದೆ. ಮೋಸ್ಟ್ಲಿ ಅದು ಇನ್ನೂ ಏನು ಗೊತ್ತಾಗಿಲ್ಲ. ಸುಮಾರು ವರ್ಷದಿಂದ ನಡೆದಿದ್ರೆ ಮೋಸ್ಟ್ಲಿ ಒಂದು 50 ಲಕ್ಷರೇ ಆಗಿರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಿಗೆ ಆಗಿರ್ಬೋದು ಅನ್ನೋ ಒಂದು ಊಹೆ ಇದೆ ಅಷ್ಟೇ. ತನಿಖೆ ನಡೆದಾಗ ಮಾತ್ರ ಗೊತ್ತಾಗ್ತದೆ.
ಈ ಕ್ರೆಡಿಟ್ ಯಾರಿಗೆ ಆಗ್ತಿತ್ತಲ್ಲ ಸರ್, ಅವ್ರದ್ದೇನಾದ್ರು ಏನು ಪ್ಯಾನಲ್ ಗಿನಲ್ ಅಂದ್ರೆ ಮುಂಚೆನೇ ಅವ್ರಿಗೇನಾದ್ರು ಗೊತ್ತಿದ್ದು ಅವ್ರಿಗೇನಾದ್ರು ಕಮಿಷನ್ ಗಿಮಿಷನ್ ಆ ಥರ ಅಂದರೆ, ಯಾಕಂದರೆ ಎಲ್ಲರೂ ಔಟ್ಸೋರ್ಸ್ ಎಂಪ್ಲಾಯಿಗೆ ಕ್ರೆಡಿಟ್ ಆಗ್ತಿತ್ತು
ಹ್ಮ್.
ಇಲ್ಲ, ಔಟ್ಸೋರ್ಸಿಂಗ್ ಎಂಪ್ಲಾಯಿ ಇಲ್ಲ, ಪರ್ಮನೆಂಟ್ ಎಂಪ್ಲಾಯಿಗೂ ಆಗಿದೆ.
ಅಮೌಂಟ್ ಆಗಿದೆ.
ಹಾಂ,
ಅವ್ರ ನಾಲೆಡ್ಜ್ ಇಲ್ಲ ಸರ್, ಅವ್ರ ನಾಲೆಡ್ಜ್ ಇದೆಯಾ?
ಸರ್, ಒನ್ ಮಂತ್.
ಅವ್ರ ನಾಲೆಜ್ ಇದ್ದಿರಬಹುದು, ಗೊತ್ತಿಲ್ಲ ರೀ. ಅವ್ರವ್ರದ್ದು ಏನು ಇದು ತನಿಖೆ ನಡೆದಾಗೆ ಗೊತ್ತಾಗ್ತದೆ.
ಹಾಂ, ಯಾಕೋ ಒನ್ ಮಂತ್ ಏನೋ ಬೈ ಚಾನ್ಸ್ ಆಗ್ಬೋದು, 2 ಮಂತ್ ಆಗ್ಬೋದು.
ಇಲ್ಲ, ಅವ್ರು
ಎವ್ರಿ ಮಂತ್ ಹಾಕಿ ವಾಪಸ್ ತಗೊಳ್ಳೋದು it's intention.
ಆಗ್ಬೋದು, ರೆಗ್ಯುಲರ್ ಆಗ್ತಾ ಇದೆ ಅಂತಂದ್ರೆ ಅದು ಏನಾಗಿದೆ, ಇಂಟೆನ್ಷನಲಿ ಮಾಡಿದೆ ಅಂತ ಅನಿಸ್ತದೆ.
ಅಲ್ಲಿ ಇಂಟರ್ನಲ್ ಮ್ಯೂಚುವಲ್ ಏನಾದ್ರು.
ಅದನ್ನೇ ಇವಾಗ ತನಿಖೆ ಮಾಡಿದಾಗೆ ಗೊತ್ತಾಗ್ತದೆ. ತನಿಖೆಗೆ ನಾವು ಒಳಪಡಿಸ್ತೀವಿ. ಸೊ ತನಿಖೆಗೆ ಆದಮೇಲೆ ಗೊತ್ತಾಗ್ತದೆ.